ಇರಲ್ರಿ, ಐದು ನಿಲ್ ಬಿಡ್ರಿ, ನಿಲ್ರಿ. ಸ್ನೇಹಿತರೆ, ಇದು mudalagi ಪೇಟೆ. ಇದು ಪ್ರತಿ ರವಿವಾರ ನಡೆಯೋ ಪೇಟೆಯಾಗಿದ್ದು, ಇಲ್ಲಿ ಮುಂಜಾನೆ ಏಳು ಎಂಟರಿಂದ ಪೇಟೆ ಆರಂಭವಾಗಿ ಮಧ್ಯಾಹ್ನ ಎರಡು ಎರಡೂವರೆ ಗಂಟೆವರೆಗೆ ಭರ್ಜರಿಯಾಗಿ ಈ ಪೇಟೆ ಸಾಂಗವಾಗಿ ಸಾಗುತ್ತೆ. ಇಲ್ಲಿ ಸಾಕಷ್ಟು ಹೋರಿ ಕರುಗಳು, ದೊಡ್ಡ ದೊಡ್ಡ ಮಾಪಿನ ಎತ್ತುಗಳು, ಇದರ ಜೊತೆ ಆ ಸೈಡ್ ನಾವು ಕಾಣ್ಬೋದು ಅಲ್ಲಿ ಆಕಳುಗಳು ಮತ್ತು ಎಮ್ಮೆಗಳು, ಎಮ್ಮೆಗಳದ ಒಂದು ವ್ಯಾಪಾರ ಸಹ ಜೋರಾಗಿ ನಡೆಯುತ್ತೆ.
ಹಂಗ ಮೂವತ್ತೈದು.
ಇಲ್ಲಿ ಈ ದಿನ ಯಾವ ರೀತಿ ಒಂದು ಪೇಟೆಯ ಒಂದು ವ್ಯವಹಾರ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ.
ಹಾಂ, ಅದಕ್ಕೆ ಐವತ್ತು ಅಲ್ಲ, ಅದಕ್ಕೆ ಸಮಾನ ಅಣ್ಣ. ಅಣ್ಣ ಅಲ್ಲ, ಅದಕ್ಕೆ ಸಮಾನತೆ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಎಲ್ಲಿಂದ ಬಂದ್ರಿ ಅಣ್ಣ?
ಹಾಂ, ಗುರ್ಲಾಪುರ.
ಗುರ್ಲಾಪುರ ರೀ.
ಹಾಂ, ನಮ್ಮ ಹೆಸರು ಪ್ರಕಾಶ್ ರೀ.
ತಮ್ಮ ಹೆಸರು ಅಣ್ಣ? ಪ್ರಕಾಶ್. ಎಷ್ಟು ತಿಂಗಳ ಕರ ಅದಾವ್ರಿ?
ಇವರೇ ಒಂದು ವರ್ಷದ ಅದಾರ
ಒಂದು ವರ್ಷದ್ದು ರೀ. ಮನೆಯವ್ರು ನೀವು ತೊಗೊಂಡಿದ್ದು ರೀ?
ರೀ, ಮಣಿವಾರ ರೀ.
ಮನಿವನ ರೀ.
ಹಾಂ ರೀ.
ಮನ್ಯಾಗ ಹುಟ್ಟ್ಯಾವ್ರಿ?
ಹಾಂ, ಮನ್ಯಾಗ ಆಕಳು ಹಟ್ಟಿಲಿ ಹುಟ್ಟ್ಯಾರ.
ಹಾಂ, ಇದ್ರವು ಮನ್ಯಾಗ ಐತ್ರಿ?
ಹಾಂ, ಮನ್ಯಾಗ ಐತ್ರಲ್ಲ.
ಹಾಂ, ಎರಡೂ ಬೇರೆ ಬೇರೆ ಆಕಳದವ್ರ ನಾ ಒಂದು ಆಕಳ?
ಹಾಂ, ಮಾವ ಹಳ್ಳಿ ಅದಾರು.
ಮಾವಳ್ಯ ರೀ.
ಹಾಂ, ಮಾವ ಹಳ್ಳಿ ಅದಾರ.
ಅಂದ್ರೆ ಎರಡು ಆಕಳು ಇದ್ದಂಗೆ ಆತ್ರಿ.
ಹಾಂ, ಎರಡು ಅದಾರ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಅವಕ್ಕೆ ತೊಂಬತ್ತು ಸಾವಿರ ಇದೆ ರೀ.
ತೊಂಬತ್ತು ಸಾವಿರ ರೀ.
ಹಾಂ,
ಕೊಡೋದ್ರಿ?
ಕೊಡಿದ್ರೆ ಎಂಬತ್ತು ಬಾಂದ್ರೆ ಕೊಡ್ಬೇಕಂತೈತ್ರಿ.
ಎಂಬತ್ತರ ಆಜು ಬಾಜು ಬಂದ್ರೆ ಕೊಡ್ತೀರಿ.
ಹಾಂ, ಒಳಗೇನ ನೋಡೋದ್ರಲ್ಲ, ನೋಡಿ ಹೆಂಗೆ ಹೆಂಗೆ ಗಿರಾಕಿ ಬರ್ತಾರೆ ನೋಡ್ರಿ.
ಒಳಗೇನು ವಿಚಾರ ಐತ್ರೋ?
ಒಳಗೆ ಎಂಬತ್ತು ಹಿಡ್ಕೊಂಡ್ ಬಂದ್ರೆ ಕೊಡೋದಿಲ್ಲ ಯಾಕೈತಿ.
ಹೌದೇನು ರೀ? ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
ನೈನ್ ಡಬಲ್ ಜೀರೋ ಏಟ್ ತ್ರೀ ಟೂ ಫೋರ್ one double two.
ಹಾಂ ರೀ. ಹಾಂ ರೀ. ಹಾಂ ರೀ. One double two. ಹಾಂ, thanks ರೀ. ಕಾಕ ಯಾವ್ರಿಂದ ಬಂದಾರ ರೀ? ಎಲ್ಲಿಂದ ಬಂದ್ರಿ ಕಾಕ?
ಗುರ್ಲಾಪುರದಿಂದ ಸರ್. ಸಾರಿ ಹೇಳ್ರಿ.
ಗುರ್ಲಾಪುರ ರೀ.
ಹಾಂ ರೀ.
ಇದೇನು ಶಂಕರ ಅಂತೇಳಿ ಹೆಸರು ಇಟ್ರಿ ಇದಕ್ಕೆ?
ಹಾಂ ರೀ.
ಮನಿಯವ್ರಿ
ಹಾಂ, ಇದು ಮನಿದ್ರಿ, ಇದು ಕೊಂಡದ್ದ.
ತೊಗೊಂಡಿದ್ರಿ?
ಹಾಂ,
ಹಾಂ ಹಾಂ, ಎಷ್ಟು ತಿಂಗಳ ಕರ ಅದಾವ್ರಿ?
ಇದುವ ಇದು ಇದು ಒಂಬತ್ತು ತಿಂಗಳದೈತ್ರಿ, ಇದು ಆರು ತಿಂಗಳು, ಇದು ಇದು ಎಂಟು ತಿಂಗಳದೈತಿ.
ನೀನು ಇದು ಒಂಬತ್ತು ತಿಂಗಳು, ಆಚೆ ಕಡೆದ್ದು ಎಂಟು ತಿಂಗಳದೇನು ರೀ?
ಹಾಂ,
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಕಾಕ?
ಕಿಮ್ಮತ್ತ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ. ಹಾಂ, ಬರ್ತನೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ,
ಕೊಡೋದ್ರಿ? ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ಒಳಗಿನ ಸುದ್ದಿ ಐತ್ರೋ?
ಹೋರಿ.
ಏನು ಒಂದ್ರ ಒಳಗಿನ ಸುದ್ದಿ ಐತ್ರೋ ಏನು ಒಂದ್ರ ಮೇಲಾರ?
ಏನು ಮಾತಾಡಕ್ಕಿಲ್ಲ ಮತ್ತು ಒಳಗೂ ಆಗೋದ್ರ ಹೆಂಗೆ ಬರ್ದಲ್ಲ.
ಒಳಗೂ ಆಗೋದು ಹೊರಗೂ ಆಗೋದಂದ್ರಿ.
ಹಾಂ,
ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಕಾಕ. Seven eight nine two seven eight double two zero three. ಹಾಂ, ಗುರ್ಲಾಪುರ ಅಂದಿರಲ್ಲ?
ಏಯ್ ಹಾಂ ರೀ.
ಆಯ್ತಾಯ್ತು.
ಇಲ್ಲೇ ಬರ್ರಿ ಈ ಕಡೆ. ಯಾವ್ರಿಂದ ಬಂದಿರಿ ಕಾಕ?
ಕೆಸ್ರು ಹಬ್ಬದಂದ ರೀ.
ಎಲ್ಲಿಂದ ರೀ?
ಕೆಸ್ರು ಹಬ್ಬ ರೀ.
ಕೆಸರುಗೊಪ್ಪ ರೀ.
ಹ್ಞೂ ರೀ.
ಎಷ್ಟು ಮೂರು ತಂದ್ರಿ?
ಮೂರು ತಂದದ ರೀ.
ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದೊಂದು ಹದಿನೆಂಟು ತಿಂಗ್ಳು ರೀ.
ಹದಿನೆಂಟು ತಿಂಗಳು ರೀ. ಒಂಟಿಗೆ ಐತ್ರಿ?
ಹ್ಞೂ, ಒಂಟೆ ಐತ್ರಿ.
ಹಾಂ, ಅದ್ರ ಜೋಡಿದು ಕೊಟ್ಟರು
ಏ ಇಲ್ಲ, ಒಂಟೆ ಐತ್ರಿ ಅದು.
ಒಂಟಿಗೆ ಏನೈತ್ರಿ?
ಹ್ಞೂ, ಅದಕ್ಕೆ ನಲ್ವತ್ನಾಲ್ಕು ರೀ.
ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ? ನಲ್ವತ್ತೆಂಟು ಸಾವಿರ ರೀ.
ಹ್ಞೂ.
ಹಾಂ ಹಾಂ, ಆಯ್ತೈತೆ ಅಲ್ರಿ?
ಏ ಐದಿಲ್ಲ ರೀ, ಈ ಸಮಾಧಾನ
ಇಲ್ಲ ರೀ, ದರ್ಕಿ ಬಿಡಿಯೋದೈತ್ರಲ್ಲ ಅದಕ್ಕೆ.
ಸಮಾಧಾನ ಐತೆ ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಒಂದು ಮೂವತ್ತೆರಡು ಬಂದ್ರೆ ಕೊಡೋದು ರೀ.
ಮೂವತ್ತೆರಡು ಬಂದ್ರೆ ಕೊಡ್ತೀರಿ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಮೊಬೈಲ್ ನಂಬರ್ ಗೊತ್ತಿಲ್ಲ.
ಗೊತ್ತಿಲ್ಲ ರೀ. ಆಮೇಲೆ ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ಒಂದು ಯಾ ಮೂರು ತಿಂಗ್ಳು ಮೂರು ವರ್ಷದ್ದಾವ್ರಿ.
ಮೂರು ವರ್ಷದ ಅಂದ್ರೆ ಹಲ್ಲು ಹಚ್ಚಿದಂಗೆ ಆತ್ರಲ್ಲ.
ಒಂದು ಹಚ್ಚೈತ್ರಿ, ಒಂದು ಹಚ್ಚಿಲ್ಲ ರೀ.
ಯಾವ್ದು ಹಚ್ಚೈತ್ರಿ ಇದ್ರೊಳಗೆ?
ಇದು ಹಚ್ಚೈತಿ ರೀ ಕೆಳಗಡೆದು.
ಹಾಂ ಹಾಂ, ಇದು ಹಚ್ಚಿಲ್ಲನ್ರಿ? ಈಚೆ ಕಡೆದ
ಏ ಅದು ಹಚ್ಚೈತಿ ರೀ, ಇದು ಹಚ್ಚಿಲ್ಲ ರೀ.
ಈಚೆ ಕಡೆದ ಹಚ್ಚೈತಿ ಹಚ್ಚೈತ್ರಿ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಒಂದು ಆತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹ್ಞೂ, ಕೊಡೋದು ತೊಂಬತ್ತು ಬಂದ್ರೆ ಕೊಡೋದು ರೀ.
ಕೊಡೋದ್ರಿ? ತೊಂಬತ್ತರ ತೊಂಬತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ?
ಹ್ಞೂ,
ಹಾಂ ಹಾಂ, ಮತ್ತೆ ಯಾವ್ದಾವ್ರಿ ಇವು ಅಷ್ಟೇ ರೀ?
ಇಟ್ಟದಾವೆ ರೀ.
ಹಾಂ, ತಮ್ಮ ಹೆಸ್ರು ಏನಂದ್ರಿ?
ನಮ್ಮ ಹೆಸರು ರೀ, ನಮ್ಮ ಹೆಸ್ರು ಪ್ರಭು ರೀ.
ಹಾಂ ರೀ, ಪ್ರಭು ಕೆಸರು ಗೊಪ್ಪದವ್ರಲ್ಲ ರೀ?
ಹ್ಞೂ ರೀ.
ಹ್ಞೂ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಎಷ್ಟು ಜೋಡ್ ತಂದ್ರಿ?
ಈಗ ಒಂದು ಏಳು ಜೋಡ್ದವ್ರಿ, ಇಲ್ಲೊಂದು ನಾಲ್ಕು ಕಟ್ಟಿದ್ರು ಹೆಚ್ಚಾಗಿ.
ಹಾಂ ರೀ. ಹಾಂ ಹಾಂ, ಅಲ್ಲಿ ಆ ದವಣಿ ಬಿಟ್ಟು ಇಲ್ಲಿ ಇಲ್ಲೊಂದು ನಾಲ್ಕು ಜೋಡ್ ಅದಾವಲ್ಲ ರೀ.
ಹಾಂ ಹಾಂ ಅದಾವ್ರಿ, ಅಲ್ಲಿ ಅದಾವ್ರಿ, ಅಲ್ಲಿ ಒಂದು ಹದಿನಾಲ್ಕು. ಹಾಂ ಅದಾವ್ರಿ.
ಇವು ಹೆಂಗೆ ಅದಾವೆ ರೀ ಹಲ್ಲಾಗ ರೀ?
ಇವು ಅರಲ್ದಾವ್ರಿ.
ಎರಡೂ ರೀ?
ಹಾಂ, ಎರಡು ಅರಲ್ಲಿ ನಾಲ್ಕಲ್ಲಿ.
ಹಾಂ ಹಾಂ, ಆಯ್ತವ್ರಿ?
ಏ ಐದಲ್ಲ ರೀ, ಒಟ್ಟು ಐದು ಪಾಯ್ದೇನು ಕೇಳ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರ?
ಇವಕ್ಕೆ ಒಂದು ತೊಂಬತ್ತೈದು ರೀ.
ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಹಾಂ, ಕೊಡ್ದು ಒಂದು ಐವತ್ತು ಮಾ ಬಂದ್ರೆ ಕೊಡಿದ್ರಿ ಮ್ಯಾಗ.
ಕೊಡೋದು ರೀ? ಒಂದು ಐವತ್ತರ ಎಡಬಲ ಕೊಡ್ತಾರೆ.
ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಏನು?
ನೈನ್ ಡಬಲ್ ಜೀರೋ ರೀ eight double four seven zero four nine.
ಹಾಂ ರೀ. ಹಾಂ ರೀ. ಹಾಂ ಹಾಂ, ಆಚೆ ಕಡೆ ನಿಮ್ಮೂರು ರೀ?
ಆಚೆ ಕಡೆ ನಮ್ಮೂರು ಅವು.
ಬರಲಿ ಅಲ್ಲಿ ಅಷ್ಟು. ಇವು ಹೆಂಗದವ್ರಿ ಬ್ಯಾಗ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಇದು ಒಂದು ಐತ್ರಿ ಇದು?
ಇವು ಜೀವ ಐತ್ರಿ ರೀ, ಅದು ಒಂಟಿ ಐತ್ರಿ.
ಹಾಂ ಹಾಂ, ಅದು ಸಿಂಗಲ್ ಐತೇನು ರೀ?
ಹಾಂ,
ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೊಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ, ಇವು ಒಂದು ಇಪ್ಪತ್ತು ಬಂದ್ರೆ ಕೊಡುದ್ರಿ.
ಎಷ್ಟು ಬಂದ್ರೆ ಕೊಡೋರು? ಒಂದು ಇಪ್ಪತ್ತು ರೀ. ಅಲ್ಲಿ ಎಷ್ಟು ನೆಟ್ರಿ ನಂಗೆ? ಇದ್ರ ಜೋಡಿದ್ ಮಾರೈತನ ಏನ?
ಮಾರಿದಿರ್ತ ಜೋಡಿ ರೀ.
ಮಾರೈತೇನು ರೀ.
ಹ್ಞೂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ರೀ.
ಹಾಂ ರೀ.
ಕೊಡೋದ್ರೇನ?
ಅರವತ್ತರ ಮ್ಯಾಗ ಬಂದ್ರೆ ಕೊಡುದ್ರಿ.
ಅರವತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ಕೊಡುದ್ರಿ.
ಹಾಂ ಹಾಂ, thanks ಅಣ್ಣ.
ಆಯ್ತು. ಹಾಂ, ಅದಕ್ಕೆ ಎಪ್ಪತ್ತು
ಯಾವ್ರಿಂದ ಬಂದಿರಿ ಕಾಕ? ಎಲ್ಲಿಂದ ಬಂದ್ರಿ?
ಓರಿ ಹೊಸೈಟಿ ಅದ ರೀ.
ಎಲ್ಲಿಂದ ಬಂದ್ರಿ? ಹೊಸಟ್ಟಿ ರೀ. ಹಾಂ ಹಾಂ, ಏನು ಹೇಳಿರಿ ಕಿಮ್ಮತ್ತು ಎತ್ಗಳಿಗೆ ರೀ?
ಇವು ಕಿಮ್ಮತ್ತು ರೀ ಒಂದು ಅರವತ್ತೈದು ರೀ.
ಆತು.
ಒಂದು ಲಕ್ಷ ಅರವತ್ತೈದು ಸಾವಿರ. ಇಲ್ಲಿ ಬರಲ್ಲ ನಡಕ್ರಿ.
ಹಲ್ಲಾಗ ಹೆಂಗದವ್ರಿ?
ಆರು ಇದ್ದಾವೆ ರೀ.
ಆರಲ್ಲ ರೀ, ಎರಡು ರೀ?
ಎರಡು ಆರು.
ಹಾಂ ಹಾಂ. ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳಿರಿ. ಕೊಡೋದ್ರಿ?
ಕೊಡದ ಒಂದು ಮೂವತ್ತು ಬಂದ್ರೆ ಕೊಡಿದ್ರಿ.
ಒಂದು ಮೂವತ್ತು ಹಿಡ್ಕೊಂಡು ಕೊಡ್ತಾರೆ. ಫೋನ್ ನಂಬರ್ ಗೊತ್ತೈತ್ರಿ?
ಫೋನ್ ನಂಬರ್ ಇಲ್ಲ ರೀ.
ಇಲ್ಲ ರೀ. ಹಾಂ ಹಾಂ. ಓ ರೀ.
ಅದೇ ಅದೇ ಮಾಡಿದ್ರಿ.
ಇವ ನಿಮ್ಮ ಅಲ್ರಿ?
ಅದು ನಮ್ಮ ಮತ್ತಾಬ್ರ
ಅವು ನಿಮ್ಮ ರೀ? ಹಾಂ ಹಾಂ. ಮತ್ತೊಬ್ರು ಏನು ರೀ ಅವು?
ಫೋನ್ ಹಚ್ಚಪ್ಪ ಅವಟ. ಒಂದು ಅರವತ್ತೈದು.
ನಿಮ್ದು ಯಾವ್ರಿ? ಮೆಳವಂಕಿ. ನೀವು ಎಷ್ಟು ಜೋಡಿ ತಂದ್ರಿ? ತಂದಿರಿ. ಏನು ವ್ಯಾಪಾರ ಆಗ್ಯಾವ್ರ? ಇನ್ನೂ ಇಲ್ಲ ರೀ. ಹಾಂ ಹಾಂ. ಎಲ್ಲಿ ಕಟ್ತೀರಿ ನೀವು? ಹಾಂ ಆಯ್ತು ಆಯ್ತು.
ಇಡ್ರಿ ಇಲ್ಲ ಬೈಟೆ ಮಲ್ಲೇನ್ರಿ ಒಂದ್ ಮಿನಿಟ್ ತಡಿ ಇಡ್ರಿ.
ಎಷ್ಟು ಹೇಳಿದೆ ಅಣ್ಣ ಕಿಮ್ಮತ್ತು ಇವಕ್ಕೆ? ಬರಲ್ಲ ನಿಮ್ಮೂರು ರೀ?
ಹ್ಞೂ ರೀ.
ಅರವತ್ತು ಸಾವಿರ ಹೇಳ್ಯಾರಿ.
ಹ್ಞೂ ರೀ.
ಎಷ್ಟು ತಿಂಗಳ ಕರ ಅದಾವ ರೀ?
ಇವ್ರೇ.
ಅರವತ್ತು ಹೇಳಿದಾರ್ರಿ, ಐವತ್ತು ಕೊಡತಾರ ನೋಡ್ರಿ.
ಓ ರೀ.
ಐವತ್ತು ಕೊಡತಾರ್ರಿ.
ಹಾಂ ಹಾಂ.
ನೀವು ಮಾತಾಡ್ರಿ ಎಲ್ಲ ಅಲ್ಲಿ ಹೋಗ್ಲಿ
ಯಾವ್ರಿ?
ಹಳೂರು ರೀ.
ಹಳೂರು ರೀ. ಎಷ್ಟು ತಿಂಗಳ ಕರ ಅದಾವ ರೀ?
ಸರಿ ಸೌಕರ.
ಇವು ಒಂದು ಒಂದು ವರ್ಷದ್ದಾವ ರೀ.
ಒಂದು ವರ್ಷದ್ದು ರೀ.
ಹಾಂ
ಹಾಂ ಹಾಂ. ಏನು ಬಂಡಿಗೊಳಗಟ್ಟೇರು ವ್ಯಾಪಾರ ನಡ್ದೈತೆ ಅವಲ್ರಿ?
ಹಾಂ, ಬಂಡಿ ಒಳಗಡೆ ರೀ.
ಹಾ ನಡ್ದಿದ್ದು ಅದಾರ ಮತ್ತೆ ಹೇಳಿದ್ರಾಗ್ರಿ ಅರವತ್ತು ಐವತ್ತು ಕೊಡತಾರ್ರಿ. ನಾವು ಒಲ್ಲೆ ಅನ್ನೋದು ಇಷ್ಟ ನೋಡ್ರಿ ಸರ್. ನಾವು
ಅವ್ರು ಐವತ್ತು ಕೊಡತ್ತಾರೋ, ನೀವು ತೊಗೊಳಕ್ಕೆ ಒಲ್ಲೆ ಅನ್ನತ್ತೀರಿ.
ಒಲ್ಲೆ ಅನ್ನತ್ತೀವಿ.
ಹಾಂ ಹಾಂ, ಬರೋಬ್ಬರ ಬರೋಬ್ಬರ. ನೀವು ಎಷ್ಟಕ್ಕೆ ತೊಗೊಳ
ಅವಂದಟ್ ಬಿಡ್ರಿ, ಅವಂದಟ್ ಕೊಟ್ಟು ತಗೋರ ಅವಂದ ತಗೋರಿ ಬರ ಬಾ.
ಮೇಯ್ಸ್ತಾವ ಅವಲ್ರಿ ಪಾಪ.
ಎಲ್ ಜರ ನಿಲ್
ಏ ಬಾರೋ ಅಣ್ಣ.
ಬರಲಿ
ಏನು ನಿನ್ನ ಹೆಸರಣ್ಣ?
ಅದ ಸರ್.
ದರ್ಶನ. ಹಾಂ ಹಾಂ. ಎಷ್ಟು ಕೇಳತ್ತಾರಪ್ಪ ಅನ್ನಗಳು? ಐವತ್ತಕ್ಕೆ. ನಿನ್ನ ವಿಚಾರ ಎಷ್ಟೈತಪ್ಪ? ಕೊಡೋದಿಲ್ಲ? ಅರವತ್ತು ಬಂದ್ರನ ಕೊಡವ? ಹಾಂ ಹಾಂ, ಆಯ್ತು ಆಯ್ತು, ಚಲೋ. ನಮಸ್ಕಾರ ಅಣ್ಣ. ಕೋಡ್ ಮಾಡ್ಸತ್ತೀರಿ? ಹಾಂ ಹಾಂ. ಎಷ್ಟು ಹೇಳ್ತಂದ್ರಿ?
ಗೊತ್ತಲ್ಲ. ನಾಲ್ಕು ಜೋಡ್ ತಂದ್ರೇನ?
ಹಾಂ, ನಾಲ್ಕು ಜೋಡ್ದವ್ರಿ.
ಇದು ಒಂಟಿಗೆ ಐತ್ರ, ಜೋಡಿ ಐತ್ರ?
ಜೋಡ್ ಐತ್ರಿ.
ಜೋಡಿ ಐತ್ರಿ. ಈ ಥರದ್ದು ಇನ್ನೊಂದು ಎಲ್ಲೈತ್ರಿ?
ಅಲ್ಲಿ ಐತಿ ನೋಡ್ರಿ.
ಯಾವ್ದ್ರಿ ಅದು ಫಸ್ಟ್ ಒನ್?
ಈ ಕಡೆ ನಡಿಕಂದ್ರ ಕೆರ್ಕೊ ಆತೈತ್ರಲ್ಲ ಅದು.
ನಡಿ ಹಾಂ ಹಾಂ. ಕಿಮ್ಮತ್ತು ಏನು ಹೇಳ ಹೇಳಿರೇನು?
ಅವಕ್ಕೆ ಒಂದು ತೊಂಬತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ತೊಂಬತ್ತು ಸಾವಿರ.
ಹಾಂ.
ಸುಂದರನ ಎಲ್ಲಿಗ್ಯಾರ?
ಹಾಂ, ಈಗ ಇಲ್ಲಿ ಹೊರಗೆ ಏನು ರೀ.
ಹೌದೇನು ರೀ?
ಹ್ಞೂ.
ಹಾಂ, ಕೊಡೋದ್ರಿ ಅಣ್ಣ?
ಕೊಡ್ದ ನೋಡಿ ಕೊಡಿದ್ರಲ್ಲ.
ಒಂದು ಐವತ್ತರ ಎಡಬಲ್ಲ ರೀ?
ಹಾಂ, ಅರವತ್ತಾರು.
ಅರವತ್ತರ ಮುಂದಿನ ಸುದ್ದಿ ರೀ.
ಹಾಂ.
ಹಾಂ ಹಾಂ. ಆಮೇಲೆ ಇವು ಹೆಂಗದವ್ರಿ ಬ್ಯಾಗನ?
ಅವು ಆರು ಇಲ್ದವ್ರಿ.
ಆರಲ್ಲ ರೀ. ಇವಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಒಂದು ಮೂವತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಏನು ಕೊಡಿದ್ರು ಒಂದು ಲಕ್ಷ ಹಿಡ್ಕೊಂಡು.
ಒಂದ್ರ ಎಡಬಲ ಕೊಡ್ತಾರೆ.
ಹಾಂ.
ಅದು ಒಂದೇ ಒಂಟಿಗೆ ಐತೇನು ರೀ ಅಣ್ಣ?
ಅದೊಂದು ದಂಡಿ ಒಂದು ಐತ್ರಿ.
ಹಾಂ ಹಾಂ. ಅದು ಹೆಂಗೈತ್ರಿ ಬ್ಯಾಗ?
ಬಾಯ್ ಮಾಡೈತ್ರಿ.
ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಅದಕ್ಕೆ ರೀ
ಹಾಂ ರೀ.
ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೇನ?
ಕೊಡೋರಲ್ಲ ಒಂದು ಲಕ್ಷ ಬಂದ್ರೆ.
ಹ್ಞೂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು.
ಮೊಬೈಲ್ ನಂಬರ್ ಗಪ್ಪ ಮೊಬೈಲ್ ನಂಬರ್ ಹಾಕಂತ ಲೇಟ್ ಆಯ್ತು.
ಹೇಳ್ರಿ ಅಣ್ಣ.
ನೈನ್ ಫೈವ್ ತ್ರೀ ಏಟ್ ರೀ.
ಹಾಂ ರೀ.
ಫೋರ್ ಏಟ್ ರೀ.
ಹಾಂ ರೀ.
ಡಬಲ್ ನೈನ್ ರೀ.
ಹಾಂ ರೀ.
ಸಿಕ್ಸ್ ಸೆವೆನ್ ರೀ.
ಹಾಂ.
ಲೋಟ ಬಂದ್ರಿ ಆಮೇಲೆ ನಾನು.
ಇದು ಒಂಟಿಗೆ ಐತಿ ಅತ್ತ.
ಹಾಂ ಹಾಂ ಹಾಂ
ಇದಕ್ಕೆ ಒಂದು ಮೂವತ್ತು ಇವ್ರ ರೇಟ್ ಹೇಳಿ ಒಂದು ಬಂದ್ರೆ ಕೊಡ್ತೀನಂತಾರೆ. ಅಣ್ಣ ನಮಸ್ಕಾರ. ಮೊನ್ನೆ ನೀವು ಫೋನ್ ಹಚ್ಚಿರಿ.
ಹಾಂ, ಬಂದಿದ್ದೀನಿ.
ಆಯ್ತು ಆಯ್ತು ಆಯ್ತು. ಹಾಂ.